ಆಪರೇಷನ್ ಥಿಯೇಟರ್ನಲ್ಲಿ ನಟ shivarajkumar ಶಿವಣ್ಣನಿಗೆ ಸರ್ಜರಿ ಮಾಡ್ತಿರೋ ಅಮೆರಿಕಾದ ವೈದ್ಯರು. ಅಮೆರಿಕಾದ ಕಾಲಮಾನ ಬೆಳಗ್ಗೆ 8 ಗಂಟೆಗೆ ಆಪರೇಷನ್ ನಡೆದಿದ್ದು, ಭಾರತೀಯ ಕಾಲಮಾನ ಸಂಜೆ 6 ಗಂಟೆಗೆ ಆಪರೇಷನ್ ನಡೆದಿದೆ. ಸಂಜೆ 6 ಗಂಟೆಗೆ ಆಪರೇಷನ್ ಥಿಯೇಟರ್ಗೆ ಶಿವಣ್ಣನ ಕರೆದೊಯ್ದ ವೈದ್ಯರು. ಅಮೆರಿಕಾದ ಫ್ಲೋರಿಡಾದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಸರ್ಜರಿ ನಡೆಸಲಾಗ್ತಾ ಇದೆ. ಕಳೆದ 2 ಗಂಟೆಗಳಿಂದ ಶಿವಣ್ಣನಿಗೆ ಪಿತ್ತಕೋಶ ಆಪರೇಷನ್ ಮಾಡ್ತಿರೋ ವೈದ್ಯರು. ಸತತ 6 ಗಂಟೆಗಳ ಕಾಲ ನಡೆಯಲಿರುವ ಶಸ್ತ್ರಚಿಕಿತ್ಸೆ. ಡಾಕ್ಟರ್ ಮುರುಗೇಶ್ ನೇತೃತ್ವದಲ್ಲಿ ನಡೆಯುತ್ತಿರುವ ಶಸ್ತ್ರಚಿಕಿತ್ಸೆ. ಭಾರತೀಯ ಕಾಲಮಾನ ರಾತ್ರಿ 11:30ರ ಹೊತ್ತಿಗೆ ಮುಗಿಯುವ ಸರ್ಜರಿ. ಆಪರೇಷನ್ ಥಿಯೇಟರ್ನಲ್ಲಿ ನಟ shivarajkumar, hat trick hero shivarajkumar ಅವರು ಆಪರೇಷನ್ ಥಿಯೇಟರ್ನಲ್ಲಿದ್ದಾರೆ. ಶಿವಣ್ಣನಿಗೆ ಸರ್ಜರಿ ಮಾಡ್ತಿದ್ದಾರೆ ಅಮೆರಿಕಾದ ಡಾಕ್ಟರ್ಗಳು. ಅಮೆರಿಕಾದ ಕಾಲಮಾನ ಬೆಳಗ್ಗೆ 8 ಗಂಟೆಗೆ ಆಪರೇಷನ್ ಸ್ಟಾರ್ಟ್ ಆಗಿದ್ದು, ಭಾರತೀಯ ಕಾಲಮಾನ ಸಂಜೆ 6 ಗಂಟೆಗೆ ಆಪರೇಷನ್ ನಡೀತಾ ಇದೆ. ಇನ್ನು ಸಂಜೆ 6 ಗಂಟೆಗೆ ಆಪರೇಷನ್ ಥಿಯೇಟರ್ಗೆ ಶಿವಣ್ಣನ ಕರೆದೊಯ್ದ ವೈದ್ಯರು. ಅಮೆರಿಕಾದ ಫ್ಲೋರಿಡಾದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಸರ್ಜರಿ ಮಾಡಲಾಗ್ತಾ ಇದೆ. ಕಳೆದ 2 ಗಂಟೆಗಳಿಂದ ಶಿವಣ್ಣನಿಗೆ ಪಿತ್ತಕೋಶ ಆಪರೇಷನ್ ಮಾಡುತ್ತಿರುವ ವೈದ್ಯರು. ಸತತ 6 ಗಂಟೆಗಳ ಕಾಲ ನಡೆಯಲಿರುವ ಶಸ್ತ್ರಚಿಕಿತ್ಸೆ ಇದು. ಡಾಕ್ಟರ್ ಮುರುಗೇಶ್ ನೇತೃತ್ವದಲ್ಲಿ ಈ ಒಂದು ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ಭಾರತೀಯ ಕಾಲಮಾನ ರಾತ್ರಿ 11:30ರ ಹೊತ್ತಿಗೆ ಮುಗಿಯುವ ಸರ್ಜರಿ ಇದು. ಆದಷ್ಟು ಬೇಗ ನಟ shivarajkumar ಅವರಿಗೆ ಚಿಕಿತ್ಸೆ ಫಲಿಸಿ ಗುಣಮುಖರಾಗಿ ಭಾರತಕ್ಕೆ ಬರಲಿ ಅಂತ ಫ್ಯಾನ್ಸ್ ಆಶಿಸ್ತಿದ್ದಾರೆ. ಈಗ ಅಮೆರಿಕಾದ ಕಾಲಮಾನ ಬೆಳಗ್ಗೆ 8 ಗಂಟೆಗೆ ಆಪರೇಷನ್ ನಡೀತಾ ಇದ್ದು, ಸಂಜೆ 6 ಗಂಟೆಗೆ ಆಪರೇಷನ್ ಥಿಯೇಟರ್ಗೆ ಶಿವಣ್ಣನ ಕರೆದೊಯ್ದಿದ್ದಾರೆ ವೈದ್ಯರು. ಅಮೆರಿಕಾದ ಫ್ಲೋರಿಡಾದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ shivarajkumar ಅವರ ಆಪರೇಷನ್ ಮಾಡಲಾಗ್ತಾ ಇದೆ. ಕಳೆದ 2 ಗಂಟೆಗಳಿಂದ ಶಿವಣ್ಣನಿಗೆ ಪಿತ್ತಕೋಶದ ಆಪರೇಷನ್ ಮಾಡ್ತಿರೋ ವೈದ್ಯರು. ಸತತ 6 ಗಂಟೆಗಳ ಕಾಲ ಈ ಒಂದು ಶಸ್ತ್ರಚಿಕಿತ್ಸೆ ನಡೆಯುತ್ತೆ. ಡಾಕ್ಟರ್ ಮುರುಗೇಶ್ ನೇತೃತ್ವದಲ್ಲಿ ನಡೆಯುತ್ತಿರುವ ಶಸ್ತ್ರಚಿಕಿತ್ಸೆ. ಭಾರತೀಯ ಕಾಲಮಾನ ರಾತ್ರಿ 11:30ರ ಹೊತ್ತಿಗೆ shivarajkumar ಅವರ ಆಪರೇಷನ್ ಮುಗಿಯುತ್ತೆ. shivarajkumar ಅವರಿಗೆ ಸರ್ಜರಿ ಫಲಿಸಲಿ ಅಂತ ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸಿದ್ರು. 32 ವರ್ಷಗಳಿಂದ ಶಿವಣ್ಣನ ಕಾರ್ ಡ್ರೈವರ್ ಆಗಿರೋ ಗೋವಿಂದಣ್ಣ ಮಲ್ಲೇಶ್ವರಂನಲ್ಲಿರೋ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿದ್ರು. ಶಿವಣ್ಣನ ಮನೆಯಲ್ಲಿ ಪೂಜೆ ಮಾಡುವ ಗಂಗಾಧರ ಸ್ವಾಮಿಗಳಿಂದ ಈ ಒಂದು ಹೋಮ ಮಾಡಿಸಲಾಗಿತ್ತು. ಗೋವಿಂದಣ್ಣ ದಂಪತಿಯಿಂದ ವಿಶೇಷ ಪೂಜೆಗಳು ಮತ್ತು ಹೋಮಗಳು. ನಿನ್ನೆ ಇಡೀ ದಿನ ಹೋಮಗಳನ್ನ ಮಾಡಿಸಿದ ಗೋವಿಂದಣ್ಣ ಗಣಪತಿ ಪೂಜೆ ಮತ್ತು ಹೋಮ, ಗುರು ಪ್ರಾರ್ಥನೆ, ಸಂಕಲ್ಪ, ನವಗ್ರಹ ಪೂಜೆಯನ್ನ ಮಾಡಿಸಿದ ಗೋವಿಂದಣ್ಣ ಮೃತ್ಯುಂಜಯ ಪೂಜೆ ಮತ್ತು ಹೋಮ, ಸುದರ್ಶನ ಪೂಜೆ ಮತ್ತು ಹೋಮ ಮಾಡಿಸಿರೋ ಗೋವಿಂದಣ್ಣ.